ನಾವು ರಕ್ತದಾನ ಮಾಡ್ತಕ್ಕಂಥದ್ದು ಅಂದರೆ ಬ್ಲಡ್ donate ಮಾಡ್ತಕ್ಕಂಥದ್ದು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು ಅಥವಾ ಕೆಟ್ಟದು ಅಂತಕ್ಕಂಥ ಪ್ರಶ್ನೆ. ನಮ್ಮಲ್ಲಿ ರಕ್ತ ಉತ್ಪತ್ತಿ ಆಗ್ತಾ ಇರ್ತದೆ, ಪ್ರತಿದಿನ ರಕ್ತ ಉತ್ಪತ್ತಿ ಆಗ್ತಾ ಇರ್ತದೆ. ಅಂದರೆ blood cells, R B Cs ಇವೆಲ್ಲ ಜ ರಕ್ತ ಕಣಗಳಿಂದ ಉತ್ಪತ್ತಿ ಆಗ್ತಾ ಇರ್ತದೆ. ಹಾಗಾಗಿ ನಾವು ರಕ್ತವನ್ನು donate ಮಾಡ್ಬೋದು, ದಾನ ಮಾಡ್ಬೋದು ಅಂತಕ್ಕಂಥದ್ದು ಕೆಲವರ ಮಾತಾದರೆ, ಇನ್ನು ಕೆಲವರು ಏನು ಹೇಳ್ತಾರೆ, blood ಕೊಡಿ ನೀವು ಅಂತ ಕೇಳಿದ ತಕ್ಷಣ ಹೇಳ್ತಾರೆ, ಇಲ್ಲ ಸರ್ blood ಕೊಟ್ಬಿಟ್ರೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡುತ್ತಂತೆ, ಹಾಗಾಗಿ ನಾನು ಬ್ಲಡ್ donate ಮಾಡಲ್ಲ ಅಂತ ಹೇಳ್ತಾ ಇರ್ತಾರೆ. ಸರಿ, ಹಾಗಾಗಿ blood donate ಮಾಡ್ತಕ್ಕಂಥದ್ದು ಒಳ್ಳೆಯದು ಅಥವಾ ಕೆಟ್ಟದು ಅನ್ನೋದು, ಅದ್ರ ಜೊತೆಗೆ ಸೊ ಬ್ಲಡ್ಡನ್ನು donate ಮಾಡ್ತೀವಿ ಅಂತಂದರೆ ಎಲ್ಲಿ donate ಮಾಡಬೇಕು ಅಥವಾ blood ಬೇಕಾಗಿರೋರು ಎಲ್ಲಿ ಬ್ಲಡ್ಡನ್ನು ಹೋಗಿ ತೊಗೋಬೇಕು ಅಂತಕ್ಕಂಥ ಪ್ರಶ್ನೆ ಇರುತ್ತೆ. ಈಗ ನಮ್ಮಲ್ಲಿ ಒಂದು ಅಂದಾಜು ಒಂದು ಐದು ಲೀಟ್ರಷ್ಟು ರಕ್ತ ಇರ್ತದೆ. ಸೊ ಈ ಐದು ಲೀಟ್ರ್ ರಕ್ತದಲ್ಲಿ ಎರಡು ಅಂಶಗಳಿರ್ತವೆ. ಒಂದನೇದಾಗಿ ಸೆಲ್ಸ್ ಅಂತ ಹೇಳ್ತೀವಿ, ಎರಡನೇದಾಗಿ ಪ್ಲಾಸ್ಮಾ ಅಂತ ಹೇಳ್ಬಿಟ್ಟು. ಸೆಲ್ಸ್ ಅಂತ ಹೇಳಿದ್ರೆ ಜೀವಕಣಗಳು, ರಕ್ತದಲ್ಲಿರ್ತಕ್ಕಂಥ ಜೀವಕಣಗಳು. ಇವು ಯಾವ್ಯಾವು ಅಂತ ನೋಡೋದಾದರೆ ರೆಡ್ ಬ್ಲಡ್ ಸೆಲ್ಸ್ ಅಂತೀವಿ, ಆರ್ ಬಿ ಸಿಸ್ ಅಂತಂದರೆ ಕೆಂಪು ರಕ್ತ ಕಣಗಳು. ನೆಕ್ಸ್ಟ್ ಎರಡನೇದಾಗಿ ಡಬ್ಲ್ಯೂ ಬಿ ಸಿಸ್ ಅಂತೀವಿ, ಬಿಳೆ ರಕ್ತ ಕಣಗಳು. ಮೂರನೇದಾಗಿ ಪ್ಲೇಟ್ಲೆಟ್ ಅಂತಕ್ಕಂಥದ್ದು. ಇವು ಮೂರು ಕೂಡ ಸೆಲ್ಸ್ನಲ್ಲಿ ಬರ್ತವೆ. ಇನ್ನೊಂದು ಅಂಶ ಏನಿದೆ ಅಂತ ಅಂದರೆ ಇದು ನೀರಿನ ಅಂಶ, ಪ್ಲಾಸ್ಮಾ ಅಂತ ಕರಿತೀವಿ. ಇದನ್ನು ನೀರಿನ ಅಂಶ, ಇದರಲ್ಲಿ ಇರ್ತಕ್ಕಂಥದ್ದು ನ್ಯೂಟ್ರಿಯೆಂಟ್ಸ್, ಅಂದರೆ ನಾವು ತಿನ್ನಂಥ ಆಹಾರದಲ್ಲಿ ಏನೇನು ಅಬ್ಸಾರ್ಬ್ ಆಗಿರ್ತಲ್ಲ ಅದು ಇದರಲ್ಲಿ ಕರಗಿರುತ್ತೆ. ಉದಾಹರಣೆಗೆ ಗ್ಲೂಕೋಸ್ ಇರ್ತತೆ, ಪ್ರೋಟೀನ್ ಅಂಶ ಇರ್ತತೆ, ಫ್ಯಾಟ್ ಇರುತ್ತೆ, ವಿಟಮಿನ್ಸ್ ಮತ್ತು ಮಿನರಲ್ಸ್, ಇದೆಲ್ಲದು ಇದರಲ್ಲಿ ಕರಗಿರ್ತತೆ, ಪ್ಲಾಸ್ಮಾದಲ್ಲಿ ನೀರಿನ ಅಂಶದಲ್ಲಿ ಇರುತ್ತೆ. ಅದರ ಜೊತೆ ಜೊತೆಯಲ್ಲಿ ವೇಸ್ಟೇಜ್, ನಮ್ಮ ದೇಹದಿಂದ ಏನು ಹೊರಗಡೆ ಹೋಗ್ಬೇಕಾಗಿರ್ತಲ್ಲ ವೇಸ್ಟೇಜ್, ಅದು ಕೂಡ ಈ ಬ್ಲಡ್ನಲ್ಲೇ ಇರ್ತತೆ. ಸರಿ, ಐದು ಲೀಟ್ರಷ್ಟು blood ನಮ್ಮಲ್ಲಿ ಆಲ್ರೆಡಿ ಇರುತ್ತೆ. ಹಾಗಿದ್ರೆ ಅವಶ್ಯಕತೆ ಯಾರಿಗೆ ಬರುತ್ತೆ, ಈ ರಕ್ತದ ಅವಶ್ಯಕತೆ ಯಾರಿಗೆ ಬರುತ್ತೆ ಅಂತ ನೋಡೋದಾದರೆ, ಮೊದಲನೇದಾಗಿ ಈ ರಕ್ತದ ಕೊರತೆ, ರಕ್ತಹೀನತೆ, ಅನಿಮಿಯಾ ಅಂತ ಅಂತೀವಿ. ಅಂದರೆ ಆರ್ ಬಿ ಸಿಸ್ ಕೆಂಪು ರಕ್ತ ಕಣಗಳು ಯಾರಲ್ಲಿ ಕಡಿಮೆ ಆಗಿರ್ತೋ ಅಂತಲ್ಲ, ಅಂದರೆ ಅತಿ ಕಡಿಮೆ ಆಗಿರುತ್ತೋ ಅಂಥವರಿಗೆ ಮಾತ್ರ ಈ ಬ್ಲಡ್ ಟ್ರಾನ್ಸ್ಫ್ಯೂಷನ್, ರಕ್ತದಾನ ಮಾಡಬೇಕಾಗುತ್ತೆ ನೀವು. ಸರಿ, ಸಾಮಾನ್ಯವಾಗಿ ನೋಡಿ ಈಗ ಬಿಳೆ ಕೆಂಪು ರಕ್ತ ಕಣಗಳು ಅಂತ ನೋಡೋದಾದರೆ ಇದು ಇದರ ಲೈಫ್ ಸ್ಪ್ಯಾನ್ ಅಂತ ಇರ್ತತೆ, ತೊಂಬತ್ತರಿಂದ ನೂರ ಇಪ್ಪತ್ತು ದಿವಸ ಬದುಕಿರುತ್ತಿದ್ದು. ನಮ್ಮಲ್ಲಿ ರಕ್ತ ಉತ್ಪತ್ತಿ ಆಗುತ್ತೆ, ಆರ್ ಬಿ ಸಿಸ್ ಕೆಂಪು ರಕ್ತ ಕಣಗಳು ಉತ್ಪತ್ತಿ ಆಗುತ್ತೆ. ಉತ್ಪತ್ತಿಯಾದಂಥ ಆರ್ ಬಿ ಸಿಸು ಸ ಅಂದಾಜು ಒಂದು ನೂರ ಇಪ್ಪತ್ತು ದಿನದವರೆಗೆ ಬದುಕಿರ್ತವೆ. ಅದರ ನಂತರ ಅದು ಸ್ಪ್ಲೀನ್, ನಮ್ಮ ದೇಹದಲ್ಲಿರ್ತಕ್ಕಂಥ ಒಂದು ಅಂಗ ಸ್ಪ್ಲೀನಿಗೆ ಹೋಗ್ಬಿಟ್ಟು ಅಲ್ಲಿ ಕಂಪ್ಲೀಟಾಗಿ ಡೆಸ್ಟ್ರಾಯ್ ಆಗುತ್ತೆ. ಸೊ ಕೆಂಪು ರಕ್ತ ಕಣಗಳು ಎರಡು ರೀತಿ ಆಗುತ್ತೆ, ಒಂದು ಉತ್ಪತ್ತಿ ಆಗುತ್ತೆ, ಇನ್ನೊಂದು ಕಡೆ ಅದೇ ಕೆಂಪು ರಕ್ತ ಕಣಗಳು ಡೆಸ್ಟ್ರಾಯ್ ಆಗುತ್ತೆ ನಮ್ಮ ದೇಹದಲ್ಲಿ. ಇದು ಡೆಸ್ಟ್ರಾಯ್ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಶೋರ್. ಇದು ಇದು ಪ್ರತಿ ನೂರ ಇಪ್ಪತ್ತು ದಿನಗಳಲ್ಲಿ ಆ ಒಂದು ಕೆಂಪು ರಕ್ತ ಕಣಗಳ ಹಾಳಾಗಲೇಬೇಕು, ಅದು ಡೆಸ್ಟ್ರಾಯ್ ಆಗಲೇಬೇಕು. ಸರಿ, ಉತ್ಪತ್ತಿ ಆಗೋದು ಇದು ಆಗಲೇಬೇಕು ಅಂತ ಇಲ್ಲ. ಏನಾದರೂ ಕೊರತೆ ಇತ್ತು ಅಂತಂದರೆ, ಈಗ ಐರನ್ ಡೆಫಿಷಿಯನ್ಸಿ ಇತ್ತು, ಅಂದರೆ ಕಬ್ಬಿಣಾಂಶದ ಡೆಫಿಷಿಯನ್ಸಿ ಆಯಿತು ರಕ್ತದಲ್ಲಿ ಅಂತ ಅಂದಾಗ ಉತ್ಪತ್ತಿ ಆಗೋದು ನಿಲ್ಲುತ್ತೆ, ಬಟ್ ಡೆಸ್ಟ್ರಾಯ್ ಆಗೋದು ಆಗ್ತಾನೆ ಇರ್ತತೆ. ಬಟ್ ಈ ಕಡೆ ಉತ್ಪತ್ತಿ ಆಗಬೇಕಾಗಿರ್ತಕ್ಕಂಥ ಒಂದು ಕೆಂಪು ರಕ್ತ ಕಣ ಉತ್ಪತ್ತಿ ಆಗಲ್ಲ. ಹಾಗಾಗಿ ಕೆಲವರಲ್ಲಿ ತುಂಬಾ ಕಡಿಮೆ ಆಗಿರ್ತಾರೆ ಕೆಂಪು ರಕ್ತ ಕಣಗಳು. ಎಷ್ಟು ಕಡಿಮೆ ಅಂದರೆ ಮೂರು ನಾಲ್ಕು ಹಿಮೋಗ್ಲೋಬಿನ್, ನಾರ್ಮಲಿ ಹನ್ನೆರಡರ ಮೇಲೆ ಇರಬೇಕು ಅಂತ ಹೇಳ್ತೀವಿ, ಬಟ್ ಕೆಲವರಲ್ಲಿ ಮೂರು ನಾಲ್ಕೆಲ್ಲ ಬಂದುಬಿಡುತ್ತೆ, ಯಾಕಂದರೆ ಉತ್ಪತ್ತಿನೇ ಆಗ್ತಾ ಇರಲ್ಲ.
ಅಂಥವರಿಗೆ ಒಂದು ರಕ್ತದ ಕೊರತೆ ಬೇ ರಕ್ತದ ಕೊರತೆ ಇರುತ್ತೆ, ಅಂಥವ್ರಿಗೆ ಬೇಕಾಗುತ್ತೆ. ಎರಡನೇದಾಗಿ ಒಂದು ಡೆಂಗು ಇನ್ಫೆಕ್ಷನ್ ಆದಾಗ ಇನ್ಫೆಕ್ಷನ್ ಆದಾಗ ಒಂದು ಪ್ಲೇಟ್ಲೆಟ್ ಕೌಂಟ್, ರಕ್ತದಲ್ಲಿರ್ತಕ್ಕಂಥ ಪ್ಲೇಟ್ಲೆಟ್ ಕೌಂಟು ಸೊ ಒಂದೂವರೆ ಲಕ್ಷಕ್ಕಿಂತ ಜಾಸ್ತಿ ಇರಬೇಕಾಗಿರ್ತಕ್ಕಂಥದ್ದು, ಅದು ಡೆಸ್ಟ್ರಾಯ್ ಆಗಿಬಿಟ್ಟು ಕಡಿಮೆ ಆಗಿರುತ್ತೆ. ಕಡಿಮೆ ಅಂದರೆ ಯಾವಾಗ ನೀವು ಹಾಕ್ಸ್ಬೇಕಾಗುತ್ತೆ ಬ್ಲಡ್ಡನ್ನು ಅಂತಂದರೆ ನಿಮ್ಮ ಒಂದು ಒಂದು ಪ್ಲೇಟ್ಲೆಟ್ ಕೌಂಟು ಐದು ಸಾವಿರ ಹತ್ತು ಸಾವಿರ ಯಾವಾಗ ಇಷ್ಟೊಂದು ರೆಡ್ಯೂಸ್ ಆಗುತ್ತೆ. ಸರ್ ಒಂದು ಲಕ್ಷ ಸ್ವಲ್ಪ ಕಮ್ಮಿ ಆಗಿದೆ, ಒಂದೂವರೆ ಲಕ್ಷಕ್ಕಿಂತ ಸ್ವಲ್ಪ ಕಮ್ಮಿ ಇದೆ, ಒಂದು ಲಕ್ಷ ನಲವತ್ತು ಸಾವಿರ, ಒಂದು ಲಕ್ಷ ಎಂಬತ್ತು ಸಾವಿರ, ಎಪ್ಪತ್ತು ಸಾವಿರ ಇದೆ, ಹಾಕ್ಸ್ತಕ್ಕಂಥ ಅವಶ್ಯಕತೆ ಬರಲ್ಲ. ಯಾವಾಗ ತುಂಬಾ ಕಡಿಮೆ ಆಗುತ್ತೆ, ಒಂದು ಐದು ಸಾವಿರ ಹತ್ತು ಸಾವಿರಕ್ಕೆ ಬರುತ್ತೆ ಪ್ಲೇಟ್ಲೆಟ್ ಕೌಂಟು, ಆವಾಗ ಅದನ್ನು ರೀಪ್ಲೇಸ್ ಮಾಡಲಿಕ್ಕೆ ಉದ್ದೇಶದಿಂದ ತೆಗೇನು ಒಂದು ಬರೀ ಪ್ಲೇಟ್ಲೆಟ್ನೂ ಹಾಕ್ತಾರೆ, ಕೆಲವೊಂದು ಸಲ ಕಂಪ್ಲೀಟಾಗಿ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಕೂಡ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಸೊ ಮೂರನೇದಾಗಿ ಮತ್ತೆ ಯಾವಾಗ ಬೇಕಾಗುತ್ತೆ blood ಅಂತ ಅಂದರೆ ಬ್ಲಡ್ ಲಾಸ್ ಆಗಿರ್ತತೆ. ಸೊ blood ದೇಹದಿಂದ ಹೊರಗೆ ಹೋಗಿರ್ತತೆ. ಯಾವಾಗ? ಒಂದನೇದಾಗಿ ದೇಹದಲ್ಲಿ ಎಲ್ಲೇ ಯಾವುದೇ ಒಂದು ಭಾಗದಲ್ಲಿ ಒಂದು ಬ್ಲೀಡಿಂಗ್ ಆಗಿರ್ಬೋದು, ಅಥವಾ ಆಕ್ಸಿಡೆಂಟ್ ಆಗಿ ಫ್ರ್ಯಾಕ್ಚರ್ ಆಗಿ ಅಲ್ಲಿಂದ ಬ್ಲಡ್ ಲಾಸ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ಸರ್ಜರಿ ಆಪ್ರೇಷನ್ ಮಾಡಿಸ್ಕೊತಾ ಇರ್ತಾರೆ, ಆಪ್ರೇಷನ್ ಮಾಡ್ತಕ್ಕಂಥ ಸಮಯದಲ್ಲಿ ಬ್ಲಡ್ ಲಾಸ್ ಆಗುತ್ತೆ, ಅದನ್ನು ಕಾಂಪೆನ್ಸೇಟ್ ಮಾಡಲಿಕ್ಕೆ ಅವಾಗ ರಕ್ತ ಕೊಡ್ ಕೊಡ್ತಕ್ಕಂಥ ಕೆಲಸ ಮಾಡಬೇಕಾಗ್ಬೋದು. ಸರಿ, ಈ ಬ್ಲಡ್ಡು ಕೊಡೋದು ಅಥವಾ ಬ್ಲಡ್ ತೊಗೊಳೋದು ಎಲ್ಲಿಗೋ ಯಾರನ್ನ ಅಪ್ರೋಚ್ ಮಾಡಬೇಕು? ಸಾಮಾನ್ಯ ಜನರ ತಲೆಯಲ್ಲಿರೋದೇನೆಂದರೆ ಸೊ ಬ್ಲಡ್ ಬ್ಯಾಂಕ್ ಅಂತ ಇರ್ತತೆ, ಅಲ್ಲೋಗಿ ನಾವು ಬ್ಲಡ್ ತೊಗೋಬೇಕಂತೇಳಿ. ಬಟ್ ಏನಾಗುತ್ತೆ, ಈ ಬ್ಲಡ್ ಬ್ಯಾಂಕ್ಗಳಲ್ಲಿ ಸ್ಟೋರ್ಡ್ blood, ಅಲ್ಲಿರ್ತಕ್ಕಂಥ ರಕ್ತ ಏನಿದೆಯಲ್ಲ ಸ್ಟೋರ್ ಮಾಡಿರ್ತಕ್ಕಂಥದ್ದು ಯಾವುದೋ ಒಂದು ಕಲೆಕ್ಟ್ ಮಾಡಿ ಸ್ಟೋರ್ ಮಾಡಿಟ್ಟಿರ್ತಾರೆ. ಒಂದು ಸಲ ನೀವು ಬ್ಲಡ್ಡನ್ನು ಸ್ಟೋರ್ ಮಾಡಿಟ್ರೆ ಏನಾಗುತ್ತೆ, ಸೊ ಅದರಲ್ಲಿ ಏನಂದರೆ ಈಗ ಸಾಮಾನ್ಯ ಕ್ಯಾಂಪ್ಸ್ ಇರುತ್ತೆ, ಕ್ಯಾಂಪ್ಸಲ್ಲಿ ನೂರಾರು ಜನನ ಕರೆದ್ಬಿಟ್ಟು blood ಕೊಡಿ blood ಕೊಡಿ ಅಂತೇಳಿ ಅವ್ರನ್ನ ಅವ್ರ ಕಡೆ ತೊಗೊಂಡ್ಬಿಟ್ಟು ಕಲೆಕ್ಟ್ ಮಾಡಿಟ್ಟಿರ್ತಾರೆ. ಈ ರೀತಿ ಕಲೆಕ್ಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ. ಬಟ್ ಆ ರೀತಿ ಇಟ್ಟಂಥ ಒಂದು ರಕ್ತದಲ್ಲಿ ಈ ಸೆಲ್ಸ್ ಏನಿದೆಯಲ್ಲ, ಆರ್ ಬಿ ಸಿಸ್ ಅನ್ನೋದು ಕೆಂಪು ರಕ್ತ ಕಣಗಳು, ಇವುಗಳಲ್ಲಿ ಫಿಸಿಕಲ್ ಮತ್ತು ಕೆಮಿಕಲ್ ಚೇಂಜಸ್ ಆಗುತ್ತೆ. ಫಿಸಿಕೋ ಕೆಮಿಕಲ್ ಚೇಂಜಸ್ ಅಂತೀವಿ. ಅಂದರೆ ಆ ಸ್ಟ್ರಕ್ಚರ್ ಕೂಡ ಚೇಂಜ್ ಆಗುತ್ತೆ ಸ್ಟೋರ್ ಮಾಡಿಟ್ಟಾಗ. ಅದ್ರ ಜೊತೆಗೆ ಅದರಲ್ಲಿರ್ತಕ್ಕಂಥ ಒಂದು ಕೆಮಿಕಲ್ ಕಾಂಪೋಸಿಷನ್ ಕೂಡ ಚೇಂಜ್ ಆಗುತ್ತೆ. ಯಾವಾಗ ಈ ಚೇಂಜಸ್ ಬದಲಾವಣೆಗಳಾಗ್ತವೋ ಆ ಕ್ವಾಲಿಟಿ ಆಫ್ ಬ್ಲಡ್ಡು ಮತ್ತು ಫಂಕ್ಷನ್ ಆಫ್ blood ಎರಡೂ ಕೂಡ ಅಫೆಕ್ಟ್ ಆಗಿರುತ್ತೆ. ಸೊ ನನ್ನ ಒಂದು ಅಡ್ವೈಸ್ ಏನಂತಂದರೆ, ಈ ರೀತಿ ಸ್ಟೋರ್ ಮಾಡಿ ಇಟ್ಟಿರ್ತಕ್ಕಂಥ ಬ್ಲಡ್ಡನ್ನು ತೊಗೊಳ್ತಕ್ಕಂಥದ್ದು ಒಂದು ಒಳ್ಳೆಯ ಐಡಿಯಾ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ ಒಂದು. ಸರಿ ಸರ್, ಮತ್ತೆ ಬ್ಲಡ್ ಬ್ಯಾಂಕಲ್ಲಿ ಬೇಡ ಅಂತೀರಾ, ಕ್ವಾಲಿಟಿ ಇರಲ್ಲ, ಫ್ರೆಶ್ blood ಸಿಗಲ್ಲ ಅಂತೀರಾ, ತಾಯಿದ್ರೆ ಏನು ಮಾಡಬೇಕು? ಸೊ ಬ್ಲಡ್ಡಿನ ಅವಶ್ಯಕತೆ, ಫ್ರೆಶ್ ಆಗಿರೋ blood ಸಿಗುತ್ತೆ. ಮುಂಚೆ ಆಗಿಲ್ಲ, ಈಗ ಏನಿದೆ ಅಂತಂದರೆ ಅನೇಕ ಗ್ರೂಪ್ಸ್ಗಳನ್ನ ಮಾಡ್ಕೊಂಡಿರ್ತಾರೆ. ಈ blood donate ಮಾಡ್ಬೇಕಂತಂದ್ರೆ ದಾನಿಗಳು ಅನೇಕ ಜನ ಇದ್ದಾರೆ. ಇವರು ಕೆಲವೊಂದು ಗ್ರೂಪ್ಸ್ ಮಾಡಿಕೊಂಡು blood donation ಗ್ರೂಪ್ಸ್ ಥರ ಮಾಡ್ಕೊಂಡಿರ್ತಾರೆ. ನೀವು ಅಂಥವ್ರನ್ನ ಅಪ್ರೋಚ್ ಮಾಡ್ಬೋದು, ಅಥವಾ ನೀವು ನಿಮ್ಮ ವಾಟ್ಸಪ್ ಅಥವಾ ನಿಮ್ಮ ಫೇಸ್ಬುಕ್ನಲ್ಲಿ ಒಂದು ಮೆಸೇಜ್ ಹಾಕಿರಿ ಅಂತ ಬ್ಲಡ್ಡಿನ ಅವಶ್ಯಕತೆ ಇದೆ ಅಂತ ಹಾಕಿದರೆ ನೋಡಿದಂಥವ್ರು ಅದನ್ನು ರೆಫರ್ ಮಾಡ್ತಕ್ಕಂಥ ಒಂದು ಕೆಲಸನೂ ಮಾಡ್ತಾರೆ. ಸರಿ, ಈಗ ಜನರಲ್ಲಿ ಇರ್ತಕ್ಕಂಥ ಇನ್ನೊಂದು ಪ್ರಶ್ನೆ ಅಂದರೆ, ನಾವು ಬ್ಲಡ್ಡನ್ನು ಕೊಡ್ಬೋದಾ ಅಂತಕ್ಕಂಥ ಪ್ರಶ್ನೆ. ಪ್ರತಿಯೊಬ್ಬರು ಕೂಡ ಬ್ಲಡ್ಡನ್ನು ಕೊಡ್ಬೋದು. ನೀವು ಹೆಲ್ತಿಯಾಗಿದ್ದೀರಾ, ನಾರ್ಮಲ್ ಆಗಿದ್ದೀರಾ, ಏನು ಸಮಸ್ಯೆ ಇಲ್ಲ ಅಂತಂದರೆ ಬ್ಲಡ್ಡನ್ನು ಕೊಡ್ಬೋದು. ಸರಿ, ಯಾರು ಬ್ಲಡ್ಡನ್ನು ಕೊಡಲಿಕ್ಕಿಲ್ಲ, ಕೊಡೋ ಕೊಡೋ ಹಾಗಿಲ್ಲ ಅಂತ ನೋಡೋದಾದರೆ, ಒಂದನೇದಾಗಿ ಸಿಕ್ಕಾಪಟ್ಟೆ ನಿಮ್ಮಲ್ಲೇ ಆರ್ ಬಿ ಸಿಸ್ ಕೊರತೆ ಇರ್ತದೆ, ಅಂದರೆ ರಕ್ತನೇ ಕಡಿಮೆ ಇರ್ತದೆ, ಹಿಮ್ ಹಿಮೋಗ್ಲೋಬಿನ್ ಅಂಶನೇ ಕಡಿಮೆ ಇರ್ತದೆ, ಅಂಥವ್ರು blood ಕೊಡೋ ಹಾಗಿಲ್ಲ. ಅದ್ರ ಜೊತೆಗೆ ಇನ್ಫೆಕ್ಷಿಯಸ್ ಡಿಸೀಸ್, ಯಾವುದೇ ರೀತಿಯ ಒಂದು ಇನ್ಫೆಕ್ಷನ್ ಇದ್ದರೆ ಅದು ಕೂಡ ಬ್ಲಡ್ಡಲ್ಲೂ ಕೂಡ ಇರ್ತದೆ. ಹಾಗಾಗಿ ಇನ್ಫೆಕ್ಷನ್ ಇದ್ದರೂ ಕೂಡ ಬ್ಲಡ್ಡನ್ನು ಕೊಡೋಂಗಿಲ್ಲ. ಒಂದನೇದಾಗಿ ನಿಮ್ಮ ರಕ್ತದ ಕೊರತೆ ಇದ್ದರೆ, ಎರಡನೇದಾಗಿ ಇನ್ಫೆಕ್ಷನ್ ಇದ್ದರೆ ಅಂಥವ್ರು ಮಾತ್ರ ಬ್ಲಡ್ಡನ್ನು ಕೊಡೋಂಗಿಲ್ಲ. ಅದನ್ನು ಬಿಟ್ಟರೆ ಬೇರೆ ಎಲ್ಲರೂ ಪ್ರತಿಯೊಬ್ಬರು ಕೂಡ ಬ್ಲಡ್ಡನ್ನು donate ಮಾಡ್ಬೋದು. ಎಷ್ಟು ನಾವು ಕೊಟ್ಟರೆ ಮೂರು ತಿಂಗಳ ಮತ್ತೆ ಅಲ್ಲೇ ನಾರ್ಮಲ್ ಆಗಿರ್ತದೆ. ಹಾಗಾಗಿ ವರ್ಷದಲ್ಲಿ ಎರಡು ಸಲ ನೀವು ಬ್ಲಡ್ಡನ್ನು donate ಮಾಡ್ತಕ್ಕಂಥ ಕೆಲಸ ಮಾಡಿದರೂ ಕೂಡ ನಿಮ್ಮ ಆರೋಗ್ಯದಲ್ಲಿ ಯಾವುದೇ ರೀತಿಯ ಒಂದು ತೊಂದರೆ ಆಗಲ್ಲ. ಸರಿ, ಒಂದು blood donation ಕ್ಯಾಂಪ್ ಇರ್ತಾವಲ್ಲ, ಇದೇನಂತಂದ್ರೆ ನನ್ನ ಒಂದು ಅಭಿಪ್ರಾಯದಿಲ್ಲ ಅಂತ ಇದೊಂದು ಪಬ್ಲಿಸಿಟಿಗೋಸ್ಕರ ಮಾಡ್ಕೊಳ್ಳೋದು. ಏನೋ ಮಾಡಿದ್ವಿ ಹೆಲ್ತ್ ವಿಷಯದಲ್ಲಿ, ಏನೋ ಮಾಡ್ತಿದ್ವಿ. ಅದರಲ್ಲೂ ಎಸ್ಪೆಷಲಿ ಏನಂತಂದರೆ ಈ ಪೊಲಿಟಿಷಿಯನ್ಸು, ಈ ಸೆಲೆಬ್ರಿಟೀಸ್ ಅವ್ರದ್ದೆಲ್ಲ ಬರ್ಡೇ ಬಂತು ಅಂದ ತಕ್ಷಣವೇ blood donation ಕ್ಯಾಂಪ್ ಮಾಡಿಬಿಟ್ಟು ನೂರಾರು ಜನನ ಕರೆದ್ಬಿಟ್ಟು ಬ್ಲಡ್ಡನ್ನು ಕಲೆಕ್ಟ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತಾರೆ. ಇದು ನನ್ನ ಅಭಿಪ್ರಾಯದಲ್ಲಿ ಅಂತ ಇದೊಂದು ವೇಸ್ಟ್. ಇದು ತೊಗೊಳ್ಳೋದು, ಕಲೆಕ್ಟ್ ಮಾಡಿ ತೊಗೊಂಡೋಗಿ ಇಡೋದು. ಎಷ್ಟೋ ಇದರಲ್ಲಿ ಬ್ಲಡ್ ಬ್ಯಾಂಕ್ನಲ್ಲಿ ಹೇಳ್ತಾ ಇರ್ತಾರೆ, ತೊಗೊಂಡೋಗಿದ್ದನ್ನು ಸರಿಯಾಗಿ ಯೂಸ್ ಮಾಡಲಿಕ್ಕಾಗಲ್ಲ, ವೇಸ್ಟ್ ಆಗ್ತಾ ಇರ್ತೈತಿ. ಅವಶ್ಯಕತೆ ಇಲ್ಲ ಅಂತಂದರೆ ಕೆಲವೇ ಗಿಣ ದಿನಗಳಲ್ಲಿ ಅದು ಹಾಳಾಗೋಗ್ಬಿಡುತ್ತೆ, ಹಾಗಾಗಿ ವೇಸ್ಟ್ ಆಗುತ್ತೆ. ಅದ್ರ ಜೊತೆಗೆ ತುಂಬಾ ಮಿಸ್ಯೂಸ್ ಆಗ್ತಕ್ಕಂಥ ಒಂದು ಸಾಧ್ಯತೆಯೂ ಕೂಡ ಇರುತ್ತೆ. ಹಾಗಾಗಿ ಈ ಕ್ಯಾಂಪ್ಗಳಲ್ಲಿ ಬ್ಲಡ್ಡನ್ನು donate ಮಾಡೋದ್ರ ಬದಲಾಗಿ ರಕ್ತದಾನ ನೋಡಿ, ರಕ್ತದಾನ ಮಾಡಬೇಡಿ ಅಂತ ಹೇಳ್ತಿಲ್ಲ, ರಕ್ತದಾನ ಅನ್ನೋದು ಒಂದು ಮಹಾದಾನ ಅಂತಲೇ ಹೇಳ್ತಾರೆ, ಸತ್ಯ ಕೂಡ ಅದು. ಬಟ್ ನೀವು ಕೊಡ್ತಕ್ಕಂಥ ರಕ್ತ ಸರಿಯಾಗಿ ಉಪಯೋಗ ಆಗಬೇಕು. ಹಾಗಾಗಿ ಡೈರೆಕ್ಟಾಗಿ ಯಾರಿಗೆ ಬೇಕೋ ಅಂಥವ್ರಿಗೆ ಕೊಡ್ತಕ್ಕಂಥ ಒಂದು ಕೆಲಸವನ್ನು ವಾಟ್ಸಪ್ಪಲ್ಲಿ ಹಾಕಿ. ನಾವು ಯಾವ್ದಾದ್ರು ಒಂದು ಗ್ರೂಪ್ ಇದ್ದರೆ ನಾವು ಅದಕ್ಕೆ ಜಾಯ್ನ್ ಆಗ್ತೀವಿ, blood donation ಮಾಡ್ತಕ್ಕಂಥ ಒಂದು ಗ್ರೂಪ್ ಇದ್ದರೆ ನಾವು ಜಾಯ್ನ್ ಆಗ್ತೀವಿ ಅಂತ ಜಾಯ್ನ್ ಆಗ್ಬೋದು. ಅಥವಾ ನೀವೇನಾದರೂ ಇಂಟ್ರೆಸ್ಟೆಡ್ ಇದ್ದರೆ, ರಕ್ತದಾನ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಇತ್ತು ಅಂತಂದರೆ, ಇಲ್ಲಿ ನಮ್ಮ ಕೆಳಗಡೆ ನೀವು ಕಮೆಂಟ್ನಲ್ಲಿ ನಿಮ್ಮ ಒಂದು ಫೋನ್ ನಂಬರು ಮತ್ತು ನಿಮ್ಮ ಒಂದು ಬ್ಲಡ್ ಗ್ರೂಪ್ ಮತ್ತು ನಿಮ್ಮ ಹೆಸರನ್ನು ಸ ಮೆನ್ಷನ್ ಮಾಡಿದರೆ ಯಾರಿಗೆ ಅವಶ್ಯಕತೆ ಇರುತ್ತೋ ಅವರಿಗೆ ಹೇಳ್ತೀವಿ. ಅಥವಾ ಯಾವುದೋ ಒಂದು ಗ್ರೂಪ್ ಇದ್ದರೆ ಅದಕ್ಕೆ ಗ್ರೂಪಿಗೆ ಆ್ಯಡ್ ಮಾಡ್ತೀವಿ. ಅಥವಾ ನಮ್ಮಲ್ಲೇ ಒಂದು ಗ್ರೂಪನ್ನು ಒಂದು ಜಾಸ್ತಿ ಸಂಖ್ಯೆ ಆಯಿತು ಅಂತಂದರೆ ನಮ್ಮಲ್ಲೇ ಒಂದು ಗ್ರೂಪನ್ನು ಕ್ರಿಯೇಟ್ ಮಾಡಿಬಿಟ್ಟು blood ಡೋನರ್ಸ್ ಗ್ರೂಪ್ ಮಾಡಿಕೊಂಡು ಯಾರಿಗೆ ಅವಶ್ಯಕತೆ ಇರುತ್ತೋ ಅವರಿಗೆ ನಾವು ಇನ್ಫಾರ್ಮ್ ಮಾಡ್ತೀವಿ, ಬೇಕಿದ್ದರೆ ನಮ್ಮಲ್ಲಿ ಬಂದು ಅಪ್ರೋಚ್ ಮಾಡಿ ಅಂತೇಳಿ. ನೀವು ಕೊಡ್ತಕ್ಕಂಥ ಒಂದೊಂದು ಹನಿ ರಕ್ತನೂ ತುಂಬ ಅತ್ಯಮೂಲ್ಯ, ಹಾಗಾಗಿ ದುರುಪಯೋಗ ಆಗಬಾರ್ದು. ನಗ್ನಾಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.